ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಕೆ ಆರ್ ಪೇಟೆ: ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮುಂದಿನ ಐದು ವರ್ಷದ ಅವಧಿಯ ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರ ನಿರ್ದೇಶಕರು ಸ್ಥಾನಕ್ಕೆ ಮುಂದಿನ ತಿಂಗಳು ಜುಲೈ ಇಪ್ಪತ್ತೊಂದರಂದು ನಡೆಯಲಿದ್ದು, ನಾಮಪತ್ರ ಸಲ್ಲಿಸುವ ಹಾಗೂ ಸ್ವೀಕರಿಸುವ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸಲ್ಲಿಸಬಹುದು.
ಇದರಲ್ಲಿ ಮೊದಲನೆಯದಾಗಿ ನಾಮಪತ್ರ ಸ್ವೀಕರಿಸುವ ಆರಂಭ ದಿನ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಿಗ್ಗೆ ಹತ್ತು ಹತ್ತು ಮೂವತ್ತರಿಂದ ನಾಮಪತ್ರ ಸ್ವೀಕರಿಸುವ ಕೊನೆಯ ದಿನ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಮೂರು ಗಂಟೆವರೆಗೆ ಮಾತ್ರ ಇರುತ್ತದೆ. ನಾಮಪತ್ರ ಪರಿಶೀಲಿಸುವ ದಿನ ಐದು ಏಳು ಇಪ್ಪತ್ತ್ನಾಲ್ಕು ಬೆಳಿಗ್ಗೆ ಹತ್ತು ಮೂವತ್ತರಿಂದ ಪ್ರಾರಂಭವಾಗುತ್ತದೆ. ನಾಮಪತ್ರವನ್ನು ಹಿಂಪಡೆಯುವ ಕೊನೆಯ ದಿನಾಂಕ ಎಂಟು ಏಳು ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಮೂರು ಗಂಟೆವರೆಗೆ ಇರುತ್ತದೆ. ಮತದಾನ ನಡೆಸುವ ದಿನಾಂಕ ಇಪ್ಪತ್ತು ಏಳು ಇಪ್ಪತ್ತ್ನಾಲ್ಕು ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಗೆ ಸಂಜೆ ಐದರವರೆಗೆ ಮತದಾನ ಇರುತ್ತದೆ. ಮತದಾನ ಆದ ಬಳಿಕ ಮತದಾನ ಮರು ಎಣಿಕೆ ಕಾರ್ಯಕ್ರಮ ಇರುತ್ತದೆ. ಇದರಲ್ಲಿ ಏನು ಅಂತಂದರೆ, ಏಳು ಜನ ಮಹಿಳಾ ಅಭ್ಯರ್ಥಿಗಳು, ಹದಿಮೂರು ಜನ ಪುರುಷ ಅಭ್ಯರ್ಥಿಗಳು, ಒಬ್ಬ ಅಧ್ಯಕ್ಷರು ಮಾತ್ರ ಆಯ್ಕೆ ಆಗೋದು.
ಅಧ್ಯಕ್ಷರು ನೇರ ಆಯ್ಕೆ ಆಯ್ತದೆ.
ಅಧ್ಯಕ್ಷರಿಗಿಲ್ಲ, ಅವ್ರು ವೋಟಿಂಗ್.
ಅಲ್ಲ, ಅವರು ನೇರ ಆಯ್ಕೆ.
ಅವ್ರಿಗೆ ಸಪ್ರೇಟ್.
ಅವ್ರಿಗೆ ಸಪ್ರೇಟು ಬ್ಯಾಲೆಟ್ ಪೇಪರ್ ಇರುತ್ತೆ. ಏಳು ಜನಕ್ಕೆ ಮಹಿಳಾ ಅಭ್ಯರ್ಥಿಗಳು ಒಂದು ಬ್ಯಾಲೆಟ್ ಪೇಪರ್ ಇರುತ್ತೆ, ಹದಿಮೂರು ಜನ ಮ- ಪುರುಷ ಅಭ್ಯರ್ಥಿಗಳ ಬೇರೆ ಬೇರೆ ಪೇಪರ್ ಇರುತ್ತೆ, ಅಧ್ಯಕ್ಷರಿಗೆ ಬೇರೆ ಬೇರೆ ಪೇಪರ್ ಇರುತ್ತೆ. ಮ- ಆಮೇಲೆ ಮತ್ತೊಂದು ಅಂತಂದರೆ, ಈಗ ಏಳು ಜನ ಮಹಿಳಾ ಅಭ್ಯರ್ಥಿಗಳಿಗೆ ವೋಟಿಂಗ್ ಮಾಡಬೇಕಾದ್ರೆ ಎಂಟು ಜನಕ್ಕೆ ಅಲ್ಲ ಒಂಬತ್ತು ಜನಕ್ಕೆ ಹಾಕಿದ್ರೆ ಅದು ವೋಟ್ಲೆಸ್ ಆಗುತ್ತೆ, ಅದು ನಾವು ಅಮಾನ್ಯ ಆಗುತ್ತೆ. ಅದು. ಆ ಪುರುಷ ಅಭ್ಯರ್ಥಿಗಳು ಅಷ್ಟೇ, ಹದಿಮೂರು ಜನ ಮಾ ಕಡ್ಡಾಯ ಮಾಡಬೇಕು, ಅದರಲ್ಲಿ ಹದಿನಾಲ್ಕು ಜನ ಮಾಡಿದ್ರು ಅದು ಅಮಾನ್ಯತೆ. ಅಧ್ಯಕ್ಷರಿಗೂ ಅಷ್ಟೇ, ಒಂದು ಮಾಡಬೇಕಾದ್ರೆ ಎರಡು ಮಾಡಿದ್ರೆ ಅದು ಅಮಾನ್ಯತೆ ಆಗುತ್ತೆ, ಅದು ಕನ್ಸಿಡರ್ ತಗೊಳ್ಳಲ್ಲ. ಒಟ್ಟು ನಮ್ಮ ಕೆ ಆರ್ ಪೇಟೆ ತಾಲೂಕುಗಳಲ್ಲಿ ಒಟ್ಟು ಮತಪತ್ರಗಳು ಒಟ್ಟು ಮೂರು ಸಾವಿರದ ನಾನ್ನೂರ ಹದಿನಾಲ್ಕಿದೆ ಮತದಾನ.
ಮತದಾರರು.
ಮತದಾರರು ಮೂರು ಸಾವಿರದ ನಾನ್ನೂರ ಹದಿನಾಲ್ಕು ಮತದಾರರಿದ್ದಾರೆ. ಆದ್ದರಿಂದ ದಿನಾಂಕ ಇಪ್ಪತ್ತೊಂದು
ಏಳು ಇಪ್ಪತ್ನಾಲ್ಕು ಭಾನುವಾರ.
ಏಳು ಭಾನುವಾರ ಬೆಳಿಗ್ಗೆ ಎಂಟರಿಂದ ಪ್ರತಿಯೊಬ್ಬರೂ, ಸಮಾಜದ ಯಾರು ಮತದಾರ ಬಂಧುಗಳಿದ್ದಾರೆ ಅವರೆಲ್ಲ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ಈ ಮೂಲಕ ಕೇಳ್ಕೊತೀವಿ.
ಸ್ಥಳ?
ಚುನಾವಣೆ ನಡೆಯೋ ಸ್ಥಳ?
ಕೆ ಆರ್ ಪೇಟೆ ಮಿಡ್ಲ್ ಸ್ಕೂಲ್ ಸಭಾಮಂದಿರ, ಪ್ರೌಢಶಾಲೆ.
ಪ್ರೌಢಶಾಲೆ.
ಐಡೆಂಟಿಫೈ ಮಾಡಿದ್ದೀರಾ?
ಹೋದ ಸಲ ಹೋದ ಸಲ ಇಲ್ಲಿತ್ತು.
ಅದೇ ಹೋದಲ್ಲಿ ಇಲ್ಲಿ ಈಗ ಕೇಳ್ಕೊಂಡಿದ್ದೀವಿ ನೋಡೋಣ ಪ್ಲೇಸು.
ಸ್ವಲ್ಪ ಅದನ್ನ ಇನ್ನು ಫೈನಲ್ ತಿಳಿಸ್ತೀವಿ ಸರ್ ಆಮೇಲೆ.
ಇನ್ನು ಫೈನಲೈಸ್ ಆಗಿಲ್ಲ.
ಒಬ್ಬ ಅಭ್ಯ- ಸದಸ್ಯನಿಗೆ ಒಬ್ಬರು ಆ, ಸೂಚಕರಾಗಿ ಮತ್ತೊಬ್ಬರು ಆ, ಅನುಮೋದಕರಾಗಿ ಕಂಪಲ್ಸರಿ ಇರಲೇಬೇಕು.
ಅಂದ್ರೆ ವ- ಏನು ಈ ಇಪ್ಪತ್ತೊಂದು ಜನ ಏನಿದ್ದಾರೆ, ಅದರಲ್ಲಿ ಒಬ್ಬ ಅಧ್ಯಕ್ಷರು ಒಬ್ಬರು, ಹದಿಮೂರು ಜನ ಜೆಂಟ್ಸು, ಇನ್ನು ಏಳು ಜನ ಲೇಡೀಸು. ಇವರಲ್ಲಿ ಯಾರೇ ತಪ್ಪಿ ಇಪ್ಪತ್ತೊಂದು ಓಟ್ನಲ್ಲಿ ಇಪ್ಪತ್ತೊಂದು ಹಾಕಿದ್ರು ತ- ಹೋ- ಹೋಗುತ್ತೆ, ಲ್ಯಾಪ್ಸ್ ಆಗಿ ಹೋಗುತ್ತೆ. ಹದಿಮೂರು ಜನದಲ್ಲಿ ಹದಿನಾಲ್ಕು ಜನಕ್ಕೆ ಹಾಕಿದ್ರು ಅದು ಕೊಲಾಪ್ಸ್ ಆಗಿ ಹೋಗುತ್ತೆ. ಏಳು ಜನ ಲೇಡೀಸ್ ನಿಂತವ್ರೆ, ಏಳು ಜನದಲ್ಲಿ ಎಂಟು ಜನಕ್ಕೆ ಹಾಕಿದ್ರು ಕೊಲಾಪ್ಸ್ ಆಗೋಯ್ತದೆ. ಇಲ್ಲ ಒಂದು ಹಾಕ್ಲಿಲ್ಲ ಅಂತಂದ್ರೆ ಅದೇನು ಕೊಲಾಪ್ಸ್ ಆಗೋದಿಲ್ಲ. ಒಂದು ಓಟು ಕಡಿಮೆ ಕಡಿಮೆ ಆಯಿತು ಅಂತಂದ್ರೆ ಕೊಲಾಪ್ಸ್ ಆಗೋದಿಲ್ಲ. ಆ, ಅದು ಮೀರಿರ್ಬಾರ್ದು.
ಮೀರ್ಬಾರ್ದು ಅಷ್ಟೇ.
ಇದರಲ್ಲಿ ಒಬ್ಬ
ಮೂರು ಸಾವಿರದ ಎಷ್ಟು?
ಮೂರ್ ಸಾವಿರದ ನೂರ ಹದಿನಾಲ್ಕು.
ಮೂರು ಸಾವಿರದ ನಾನ್ನೂರ ಹದಿನಾಲ್ಕು.
ನಾನ್ನೂರ ಹದಿನಾಲ್ಕು.
ನಾನೂರ ನಾನೂರ ಹದಿನಾಲ್ಕು.
ಹದಿನಾಲ್ಕು ಹದಿನಾಲ್ಕು ಸರ್.
ಮೂರು ಸಾವಿರದ ನಾನ್ನೂರ ಹದಿನಾಲ್ಕು.
ಆಮೇಲೆ ಇದರಲ್ಲಿ ಏನು ಅಂತಂದ್ರೆ ಸರ್, ಒಬ್ಬರು ಸೂಚಕರಿಗೆ ಒಬ್ಬ ಅಭ್ಯರ್ಥಿಗೆ ಹಾಕಿದ್ಮೇಲೆ ಅಭ್ಯರ್ಥಿಗೆ ಹಾಕಿದ್ಮೇಲೆ ಅವ್ರು ಬೇರೆ ಅಭ್ಯರ್ಥಿಗೆ ಸೂಚಕವಾಗಿ ಸೂಚಕರಾಗಿ ರಿಜೆಕ್ಟ್ ಆಗುತ್ತೆ.
ಬೇರೆ ಹಾಕಂಗಿಲ್ಲ ಅವರು. ರಿಜೆಕ್ಟ್ ಆಯ್ತ್ರಿ. ಒಬ್ರಿಗೊಬ್ಬರೇ.
ಒಬ್ರಿಗೊಬ್ರೇ.
ರೂಲ್ಸ್.